ನೋಡ್ತಿರ್ಬೋದು ಎರಡನೇ ವರ್ಷದ ಗಿಡ ಎಷ್ಟು ಕಾಯಿಗಳನ್ನು ಕೊಡ್ತಿದೆ ಅಂದರೆ ಒಂದು ಗಿಡಕ್ಕೆ ಹೆಚ್ಚು ಕಡಿಮೆ ನನ್ನ ಒಂದು ಗಿಡದಿಂದ 1000 ಕಾಯಿಗಳನ್ನು ನಾವು ಪಡಿಬಹುದು. ಯಾವ ರೀತಿ ಪಡಿಬಹುದು ಅಂತ ಅಂದರೆ 450 ಚೀಲಗಳಾಯಿತು. 450 ಚೀಲಗಳಂದರೆ ಎಂಟು ನಾವು ಒಂದು ಚೀಲಕ್ಕೆ 1000 ರೂಪಾಯಿ ಸಿಕ್ಕರೆ ನಮಗೆ 4,50,000 ರೂಪಾಯಿ ಆಯಿತು. ಅಂದರೆ ನಮಸ್ತೆ, ನಾನು ನಿಮ್ಮ ಸಚಿನ್ ಬಾಲ್ಗೊಂಡ್. ಸ್ನೇಹಿತರೆ, ಇವತ್ತು ನೀವು ನೋಡ್ತಿರ್ಬೋದು ಲಿಂಬೆ ನಾವು ಕ್ಲೋನಿಂಗ್ ಪದ್ಧತಿಯಲ್ಲಿ ನಿಂಬೆಯನ್ನು ಯಾವ ರೀತಿ ಮಾಡ್ಬೋದು ಅಂತೇಳಿ ತೋರಿಸಿದೆ. ಯಾಕಂದರೆ ಈಗ ದೊಡ್ಡ ದೊಡ್ಡ 20 ಫೀಟಿಗೆ ಒಂದು ಬೀಜದ ಲಿಂಬೆ ಹಚ್ಚಿ ಹೆಚ್ಚು ಕಡಿಮೆ ನಾವು 7 ವರ್ಷ ಕಾಯಬೇಕಾಗಿತ್ತು, ಅಂದರೆ 4 ವರ್ಷ ಕಾಯಬೇಕಾಗಿತ್ತು. ಕಮರ್ಷಿಯಲ್ ಈಲ್ಡ್ ಬರೋದಕ್ಕೆ, ಜಾಸ್ತಿ ಈಲ್ಡ್ ಬರೋದಕ್ಕೆ 7 ವರ್ಷ ಕಾಯಬೇಕಾಗಿತ್ತು. ಕ್ಲೋನಿಂಗ್ ಪದ್ಧತಿಯಲ್ಲಿ ಕೆಲವೊಂದಿಷ್ಟು ಜನ ಕೇಳ್ತಿದ್ರು ಯಾವ ರೀತಿ ಬರ್ತದೆ ಹಣ್ಣು ಅಂತೇಳಿ. ಇದನ್ನು ನೀವು ನೋಡ್ತಿರ್ಬೋದು, ಈಗ 10 by 10 plantation ಮಾಡಿರ್ತೀವಿ, ಅಂದರೆ 10 ಫೀಟಿಗೆ ಒಂದು ಪ್ಲಾಂಟೇಷನ್ ಮಾಡಿರ್ತೀವಿ ನಿಂಬೆ. ಈ 10 ಫೀಟಿಗೆ ಒಂದು ಪ್ಲಾಂಟೇಷನ್ ಮಾಡಿದ ತಕ್ಷಣ ಇದು ಕ್ಲೋನಿಂಗಲ್ಲಿ ಮಾಡಿರೋದ್ರಿಂದ ಒಂದು ವರ್ಷಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ ನಿಮಗೆ. ಅಂದರೆ 6 ತಿಂಗಳಿಗೆ ಸ್ಟಾರ್ಟ್ ಆಗ್ತದೆ, ನೀವು ಒಂದು ವರ್ಷದ ತನಕ ಹೂ ಹರಿದೋಗೋದು, ಒಂದು ವರ್ಷಕ್ಕೆ ಕಾಯಿಯನ್ನು ಹಿಡಿಬೋದು. ಯಾಕಂದರೆ ಈಗ ನಮ್ಮ ರೈತರಿಗೆ ಹೆಂಗಂದ್ರೆ ಪೇಷನ್ಸ್ ಜಾಸ್ತಿ ಇಲ್ಲ. 7 ವರ್ಷ ಕಾಯಬೇಕಂದ್ರೆ ಅದೆಲ್ಲ ಬಹಳಷ್ಟು ಹೈರಾಣಿದೆ. 7 ವರ್ಷ ನಾವು ಮೇಂಟೆನೆನ್ಸ್ ಮಾಡಬೇಕು, ಖರ್ಚಿದೆ. ಹಾಗಾಗಿ ಈ ಕ್ಲೋನಿಂಗಲ್ಲಿ ಮಾಡಿರೋದ್ರಿಂದ ಇದು ನೋಡ್ತಿರ್ಬೋದು ಎರಡನೇ ವರ್ಷದ ಗಿಡ ಯಾವ ರೀತಿ ಹಣ್ಣು ಬಿಟ್ಟಿದೆ ಅಂದರೆ ನೀವು ನೋಡ್ತಿರ್ಬೋದು, ತೋರಿಸ್ಬೇಕು ನಿಖಿಲ್ ಅವರೇ. ಪೂರ್ತಿಯಾಗಿ ಹೆಚ್ಚು ಕಡಿಮೆ ಒಂದು 500 ಕಾಯಿಗಳನ್ನು, ಒಂದು 500ರಿಂದ ಒಂದು 800 ಕಾಯಿಗಳಿದೆ ಒಂದು ಗಿಡಕ್ಕೆ. ಒಂದು ಸೈಡೇ ಇರ್ಬೋದು ಹೆಚ್ಚು ಕಡಿಮೆ ಒಂದು 400, ನನ್ನ ಅಂದಾಜು ಒಂದು 800 ಕಾಯಿ ಇದೆ ಒಂದು ಗಿಡಕ್ಕೆ. ಎರಡನೇ ವರ್ಷಕ್ಕೆ ಈ ರೀತಿ ಕಾಯಿ ಬಿಟ್ಟಂದರೆ 10 by 10 ಮಾಡಿದಾಗ ನೀವು ಹೆಚ್ಚು ಕಡಿಮೆ ಒಂದು ಎಕರೆಗೆ 450 ಸಸಿಗಳನ್ನ ಪ್ಲಾಂಟೇಷನ್ ಮಾಡ್ಬೋದು. ಎಷ್ಟು ಹೇಳ್ರಿ? 450 ಸಸಿಗಳನ್ನ ಪ್ಲಾಂಟೇಷನ್ ಮಾಡ್ಬೋದು. 450 ಅಂದರೆ ಒಂದು ಗಿಡಕ್ಕೆ ಹೆಚ್ಚು ಕಡಿಮೆ ಒಂದು ವರ್ಷಕ್ಕೆ ಇದು ಈಗ ಈ ಸದ್ಯ ಅದ, ಇನ್ನು ನೆಕ್ಸ್ಟ್ ಮತ್ತೆ ಜಾಸ್ತಿ ಕೊಡ್ತದೆ. ಹಾಗಾಗಿ ನಿಮ್ಗೆ ಒಂದು ವರ್ಷಕ್ಕೆ ಒಂದು ಗಿಡಕ್ಕೆ 1000 ಕಾಯಿ ಆದರೆ ಒಂದು ಎಕರೆಗೆ ಹೆಚ್ಚು ಕಡಿಮೆ ನಿಮಗೆ ಎಷ್ಟು ಕಾಯಿ ಸಿಗ್ತದೆ ಅಂದರೆ ಒಂದು ಗಿಡಕ್ಕೆ ಒಂದು 1000 ಅಂದರೆ ಒಂದು ಪಿಶ್ಬಿ ಅಂತೀವಿ ನಾವು. ಅಂದರೆ ಈಗ ಮಾರ್ಕೆಟಿಗೆ ಹೋದಾಗ ಒಂದು ಜೋಳದ ಚೀಲ ತುಂಬ್ತೀವಿ, ಆ ಕಟ್ಟಾಕ ಏನು ಮಾಡ್ತೀವಿ, ಒಂದು ಚೀಲಕ್ಕೆ 1000 ಕಾಯಿಗಳನ್ನು ತುಂಬ್ತಾರೆ. 1000 ಕಾಯಿಗಳನ್ನು ತುಂಬಿದಾಗ ಏನಾಗ್ತದೆ ಅಂದರೆ ಒಂದು ಚೀಲಕ್ಕೆ ಹೆಚ್ಚು ಕಡಿಮೆ ಹೋದ ವರ್ಷ ಮಾರ್ಕೆಟ್ ರೇಟ್ 5,000 6,000 ರೇಂಜಿಗೂ ಹೋಗಿತ್ತು. ಮತ್ತು 500 ರೂಪಾಯಿ ಹಿಡ್ಕೊಂಡು 3,000 4,000 ನಾರ್ಮಲಾಗಿ ರೇಟು 2,000 3,000 5,000 ಹಿಂಗಿರ್ತದೆ. ನಮ್ಗೆ ಒಂದೇ ಸಾವಿರ ರೇಟ್ ಸಿಕ್ಕರು ಒಂದು ಗಿಡಕ್ಕೆ 1000 ಕಾಯಿ ಸಿಗ್ತದೆ, ಒಂದು ಚೀಲ ಸಿಗ್ತದೆ. ಒಂದು ಚೀಲಕ್ಕೆ 1000 ರೂಪಾಯಿ ಸಿಕ್ಕರು ಒಂದು ಎಕರೆಗೆ 450 ಗಿಡಗಳು ಕುಂದಿರ್ತಾವೆ. ಅಂದರೆ 450 ಚೀಲಗಳಾಯಿತು. 450 ಚೀಲಗಳಂದರೆ ಎಂಟು ನಾವು ಒಂದು ಚೀಲಕ್ಕೆ 1000 ರೂಪಾಯಿ ಸಿಕ್ಕರೆ ನಮಗೆ 4,50,000 ರೂಪಾಯಿ ಆಯಿತು. ಅಂದರೆ ಏನೂ ಖರ್ಚೇ ಇಲ್ಲದ, ಯಾಕಂದರೆ ಇನ್ನು ಲಿಂಬೆ ಕೃಷಿ ಅಂದರೆ ಸಾಕಷ್ಟು ನಿಮ್ಗೆ ಖರ್ಚಿರಂಗಿಲ್ಲ. ಹಾಗಾಗಿ ಖರ್ಚಿರಲಾರ್ದ ಇಂಥ ಬೆಳೆಗಳನ್ನು ಮಾಡ್ಕೊಳ್ಳೋದು ಭಾಳಷ್ಟು ಸೂಕ್ತ ಆಗ್ತದೆ ನೀವು. ಯಾಕಂದರೆ ನಾವು 20 ಬೀಜದ ಲಿಂಬೆ ಹಾಕೊಂಡು 20 ವರ್ಷದ ಗಟ್ಟಲೆ ಕಾಯೋ ಅವಶ್ಯಕತೆ ಇಲ್ಲ. ಯಾಕಂದರೆ ಈಗ ತಾಳ್ಮೆ ಶಕ್ತಿ ಯಾರಿಗೂ ಇಲ್ಲ. ಹಾಗಾಗಿ ಈಗ ನಾವು ನೋಡ್ತಿರ್ಬೋದು 10 by 10 ಯಾವ ರೀತಿ ಪ್ಲಾಂಟೇಷನ್ ಕೂಡ ನಾವು ಮಾಡಿದ್ದೀವಿ. ಈಗ ನೀವು ಇದು ಹೆಚ್ಚು ಕಡಿಮೆ ಒಂದು 7-8 ವರ್ಷದಕ್ಕೆ ಕೂಡ್ಕೊಳ್ತದೆ, ಆ ಗಿಡ ಈ ಗಿಡ ಕೂಡ್ಕೊಳ್ತದೆ. 7-8 ವರ್ಷ ಆದ ತಕ್ಷಣ ಒಂದು ಗಿಡವನ್ನು ನಿಮ್ಮ ನಡುವಿನ ತೆಗಿಬೇಕಾಗ್ತದೆ. ತೆಗೆದ್ರೆ ಅಷ್ಟು ತನಕ ಇದು ಗಿಡ ಕೂಡ್ಕೊಳ್ತದೆ. ನೀವು ನೋಡ್ತಿರ್ಬೋದು ಒಂದು ಗಿಡಕ್ಕೆ ಯಾವ ರೀತಿ ಕಾಯಿ ಬಿಟ್ಟದಂದರೆ ಒಂದು ಎಕರೆ 3ರಿಂದ 4-5 ಲಕ್ಷ ನೀವು ಇದರಲ್ಲಿ ಲಾಭ ಗಳಿಸ್ಬೋದು. ಯಾಕಂದರೆ ಒಂದೇ ವರ್ಷದಿಂದ ಸ್ಟಾರ್ಟ್ ಆಗ್ತದೆ. ಯಾಕಂದರೆ ಮೇಂಟೆನೆನ್ಸ್ ಕಡಿಮೆ ಅದ. ನೀವು ಮೇಂಟೆನೆನ್ಸ್ ಜಾಸ್ತಿ ಇದ್ದಿದ್ದು ಮಾಡಿದರೆ, ಖರ್ಚು ಜಾಸ್ತಿ ಇದ್ದಿದ್ದು ಮಾಡಿದರೆ, ಈಗೆಲ್ಲ ಫರ್ಟಿಲೈಸರ್ಸ್ ಮತ್ತು ಪೆಸ್ಟಿಸೈಡ್ಸ್ ಎಲ್ಲ ಜಾಸ್ತಿ ರೇಟ್ ಆಗ್ಯದ.
ಈ ರೀತಿ ನಿಂಬೆ ಮಾಡ್ಕೋದ್ರಿಂದ ರೈತರಿಗೂ ಕೂಡ ಒಂದು ಅನುಕೂಲ ಆಗ್ತದೆ. ಮತ್ತು ಯಾರಾದರೂ ಈಗ ಜಾಬ್ ಮಾಡ್ತಿರ್ತೀರಿ, ಅವರೆಲ್ಲ ಇಂಥವೆಲ್ಲ ಹಾಕೊಂಡ್ರೆ ಬಂದಾಗ ಮಾತ್ರ ಕಳಿಸ್ಬಿಟ್ರೆ ಅನುಕೂಲ ಕೂಡ ಅವ್ರಿಗೆ ಆಗ್ತದೆ. ನೀವು ಈ ಸೈಡ್ ನೋಡ್ತಿರ್ಬೋದು, ಪ್ರತಿಯೊಂದು ಯಾವ ರೀತಿ ಕಾಯಿ ಬಂದದಂದರೆ ನೀವು ನೋಡ್ತಿರ್ಬೋದು, ಈ ರೀತಿ ಪ್ರತಿಯೊಂದು ಕಾಯಿಗಳು ಬಿಟ್ಟವ, ತಸೆ ಚೆನ್ನಾಗಿದಾವ. ಇಲ್ಲಿ ನೋಡ್ತಿರ್ಬೋದು, ಕಾಯಿ ಬಂದದ ಇದೀಗ. ಹಾಗಾಗಿ ಈ ರೀತಿ ಮಾಡಿದರೆ ನೀವು ಹಿಂದನೂ ಕಾಯಿ ಅದ, ಈಗ ಇಲ್ಲಿ ಚಿಕ್ಕ ಕಾಯಿ ಅದ, ನಿಮಗೆ ಮತ್ತೆ ಇಲ್ಲಿ ದೊಡ್ಡ ಕಾಯಿ ಅದ, ಇಲ್ಲಿ ದೊಡ್ಡ ಕಾಯಿ ಅದ. ಹಾಗಾಗಿ ಹಿಂದೆ ಮುಂದೆ ಹಿಂದೆ ಮುಂದೆ ಬರ್ತದೆ ಇದು. ಹಾಗಾಗಿ ನೀವು ಈ ರೀತಿ ಲಿಂಬೆ ಕೃಷಿಯನ್ನು ಮಾಡಿದರೆ ನೀವು ಕೂಡ ಲಾಭವನ್ನು ಗಳಿಸ್ಬೋದು ಅಂಥೇಳಿ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ನಮಸ್ತೆ.